ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ನಿಮ್ಗೆ ಗೊತ್ತಿರುವ ಹಾಗೆ ಹಿಂದಿನ ವಿಡಿಯೋದಲ್ಲಿ ನಾವು ಪರಿಸರ ಅಧ್ಯಯನಕ್ಕೆ ಸಂಬಂಧ ಐದನೇ ತರಗತಿಯ ಒಟ್ಟು ಇಪ್ಪತ್ತೈದು ಪ್ರಶ್ನೆಗಳನ್ನು ನೋಡ್ತಾ ಬಂದಿದ್ದೆವು. ಸೊ ಅದರ ಮುಂದುವರೆದ ಭಾಗ part two ಇದಾಗಿರ್ತದೆ. ಸೊ ಆ ವಿಡಿಯೋ ಇನ್ನೂ ಯಾರಾದರೂ ನೋಡಿಲ್ಲ ಅಂದ್ರೆ ಮೊದಲು ಆ ವಿಡಿಯೋ ನೋಡ್ಕೊಂಬನ್ನಿ, ನಂತರ ಈ ವಿಡಿಯೋವನ್ನು ನೋಡುವ ಪ್ರಯತ್ನ ಮಾಡಿ. ಸೊ ಮೊದಲನೇದಾಗಿ ನೀವು ಇಲ್ಲಿ ಯಾರಾದರೂ ಫಸ್ಟ್ ಪೇಪರ್ ಯಾರು ಬರಿತಾ ಇದ್ದಿರಲ್ಲ ಅವರಿಗೆ ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದಂತ ಒಟ್ಟು ಮೂವತ್ತು ಪ್ರಶ್ನೆಗಳು ಇರ್ತವೆ. ಸೊ ನಿಮಗೆ ಸಹಕಾರಿ ಆಗಲಿ ಅನ್ನೋ ಉದ್ದೇಶಕ್ಕೆ ಇವತ್ತಿನ ದಿನ ಐದನೇ ತರಗತಿಯ ಕಂಪ್ಲೀಟ್ ಆಗಿರ್ತಕ್ಕಂಥ ಘಟಕವಾರು ಒಟ್ಟು ಐದೈದು ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಿದ್ದೇವೆ. ಹೀಗಾಗಿ ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಬನ್ನಿ, ಈ ವಿಡಿಯೋ ನಿಮಗೆ ತುಂಬಾ ಸಹಕಾರಿ ಆಗುತ್ತೆ ಅಂತ ಹೇಳ್ತಾ, ಯಾರಾದ್ರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ, ಸಮಯ ವ್ಯರ್ಥ ಮಾಡೋದು ಬೇಡ. ಮೊದಲನೇದಾಗಿ ಸೊ ಇಪ್ಪತ್ತಾರನೇ ಪ್ರಶ್ನೆ ಈ ರೀತಿ ಇದೆ. ಮನುಷ್ಯರಿಗೆ ಅಥವಾ ಇತರೆ ಜೀವಿಗಳಿಗೆ ಹಾನಿ ಉಂಟು ಮಾಡುವ ರಾಸಾಯನಿಕಗಳು, ಧೂಳು, ಸೂಕ್ಷ್ಮ ಜೀವಿಗಳು, ವಾಯುವನ್ನು ವಾಯುವನ್ನು ಸೇರುವುದನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ವಾಯು ಮಾಲಿನ್ಯ. ಸೊ ನಾನು ಕೇವಲ ಇಲ್ಲೇ ಉತ್ತರ ಮಾತ್ರ ಹೇಳ್ತಾ ಹೋಗ್ತೀನಿ, ಯಾಕಂದ್ರೆ ಸಮಯ ವ್ಯರ್ಥ ಆಗೋದು ಬೇಡ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ವಾಯು ಮಾಲಿನ್ಯದಿಂದ ಉಂಟಾಗುವ ಪ್ರಮುಖ ಆರೋಗ್ಯ ಸಮಸ್ಯೆಗಳಲ್ಲಿ ಒಂದಾದ ಶ್ವಾಸಕೋಶ ಮತ್ತು ಉಸಿರಾಟದ ತೊಂದರೆಗಳು ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಾಲರಾ, ಮಲೇರಿಯಾ, ಅಮಶಂಕೆ, ಅದೇ ರೀತಿ ಹೃದಯ ರೋಗ, ಕ್ಯಾನ್ಸರ್ ಸಹ ಸೇರಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಂತರ ಅದೇ ಅದೇ ರೀತಿ ಮುಂದಿನ ಪ್ರಶ್ನೆ, ಭೂಮಿಯ ಮೇಲೆ ನೀರಿನ ಅತ್ಯಂತ ದೊಡ್ಡ ಮೂಲ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ, ಇದು ಭೂಮಿಯ ಮೇಲೆ ಇರ್ತಕ್ಕಂಥ ಅತ್ಯಂತ ನೀರಿನ ದೊಡ್ಡ ಮೂಲವಾಗಿದೆ. ಸೊ ಅದೇ ರೀತಿ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಬೇಸಿಗೆಯಲ್ಲಿ ಹಿಮ ಪರ್ವತಗಳ ಹಿಮ ಕರಗಿ ಯಾವ ಜಲಮೂಲವನ್ನು ಸೇರುತ್ತದೆ? ಆಪ್ಷನ್ ಎ ಕೆರೆಗಳು, ಆಪ್ಷನ್ ಬಿ ಬಾವಿಗಳು, ಆಪ್ಷನ್ ಸಿ ನದಿಗಳು, ಆಪ್ಷನ್ ಡಿ ಸರೋವರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಯಾಕಂದ್ರೆ ಬೇಸಿಗೆಯಲ್ಲಿ ಹಿಮವೆಲ್ಲ ಕರಗಿ ನದಿಯಾಗಿ ಹರಿಯುತ್ತದೆ, ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ. ಮುಂದಿನ ಪ್ರಶ್ನೆ, ಭೂ ಕವಚದ ಕೆಳಗೆ ಸಂಗ್ರಹವಾಗಿರುವ ಅಂತರ್ಜಲವು ಒತ್ತಡದಿಂದಾಗಿ ರಂಧ್ರಗಳ ಮೂಲಕ ಹೊರಹೊಮ್ಮುವುದನ್ನು ಏನೆಂದು ಕರೆಯುತ್ತಾರೆ? ಅಂದ್ರೆ ಒತ್ತಡದಿಂದ ಹೊರಹೊಮ್ಮುವುದು ಏನಂತ ಕರೀತಾರೆ ಅಂತಂದ್ರೆ ಚಿಲುಮೆ ಅಂತ ಕರೀತಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿರ್ತದೆ. ಅದೇ ರೀತಿ ಮೂವತ್ತೊಂದನೇ ಪ್ರಶ್ನೆ, ಶುದ್ಧ ನೀರಿಗೆ ಯಾವ ಗುಣ ಇರುವುದಿಲ್ಲ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಎ ರುಚಿ ಮತ್ತು ವಾಸನೆ, ಬಣ್ಣ ಮತ್ತು ವಾಸನೆ, ಆಪ್ಷನ್ ಸಿ ರುಚಿ ಮತ್ತು ಬಣ್ಣ, ಆಪ್ಷನ್ ಡಿ ಬಣ್ಣ, ವಾಸನೆ ಮತ್ತು ರುಚಿ ಅಂತ ಹೇಳಿದ್ದಾರೆ. ಯಾವ ಗುಣ ಇರುವುದಿಲ್ಲ ಅಂತ ಕೇಳಿದ್ದಾರೆ. ನೀವು ಸರಿಯಾಗಿ ಗಮನಿಸಬೇಕಿಲ್ಲಿ. ಕೊನೆಯಲ್ಲಿ ಯಾವಾಗಲೂ ಪ್ರಶ್ನೆ ಓದ್ಬೇಕಾದ್ರೆ ಸೊ ಯಾವುದು ಯಾವ ರೀತಿ ಕೊಟ್ಟಿದ್ದಾರೆ ಅನ್ನೋದನ್ನು ಅರ್ಥೈಸ್ಕೋಬೇಕು. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಬಣ್ಣ, ವಾಸನೆ ಮತ್ತು ರುಚಿ ಇರುವುದಿಲ್ಲ ನೀರಿಗೆ.
ಅದೇ ರೀತಿ ಮೂವತ್ತೆರಡನೇ ಪ್ರಶ್ನೆ, ಕೊಳಚೆ ನೀರು ಮತ್ತು ಸೊಳ್ಳೆಗಳಿಂದ ಹರಡುವ ರೋಗ ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿರ್ತದೆ. ಮಲೇರಿಯಾ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಯಾಕಂದ್ರೆ ಕೊಳಚೆ ನೀರು ಮತ್ತು ಸೊಳ್ಳೆಗಳಿಂದ ಹರಡ್ತಕ್ಕಂಥದ್ದು ಕೇಳಿದ್ದಾರೆ, ಹೀಗಾಗಿ ಇದಕ್ಕೆ ಡಿ ಆಪ್ಷನ್ ಸರಿಯಾಗಿರ್ತದೆ. ಮೂವತ್ತ್ಮೂರನೇ ಪ್ರಶ್ನೆ, ಕುವೆಂಪುರವರು ರೈತರನ್ನು ಯಾವ ಹೆಸರಿನಿಂದ ಸಂಬೋಧಿಸಿದ್ದಾರೆ? ಸಂಬೋಧಿಸಿದಂದ್ರೆ ಯಾವ ಹೆಸರಿನಿಂದ ಕರೆದಿದ್ದಾರೆ ಅಂತ ಕೇಳಿದ್ದಾರೆ. ಸೊ ಹೀಗಾಗಿ ಆಪ್ಷನ್ ಎ ಅನ್ನದಾತ, ಆಪ್ಷನ್ ಬಿ ಉಳು ಉಳುವಯೋಗಿ, ಆಪ್ಷನ್ ಸಿ ಕರ್ಮವೀರ, ಎ ಮತ್ತು ಬಿ ಅಂತ ಎರಡೂ ಹೇಳಿದ್ದಾರೆ. ಸೊ ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಎ ಮಾತ್ರ ಸರಿಯಾಗಿರ್ತದೆ. ನಂತರ ಅದೇ ರೀತಿ ಮೂವತ್ತ್ನಾಲ್ಕನೇ ಪ್ರಶ್ನೆ, ಸ್ವಂತ ಜಮೀನು ಇಲ್ಲದೆ ತಮ್ಮ ಜೀವನ ನಡೆಸಲು ಬೇರೆಯವರ ಜಮೀನಿನಲ್ಲಿ ಕೃಷಿ ಕೆಲಸ ಮಾಡುವವರು ಯಾರು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕೃಷಿ ಕಾರ್ಮಿಕರು ಅಂತೇಳಿ. ಯಾಕಂದರೆ ಇವರಿಗೆ ಸ್ವಂತ ಜಮೀನು ಇರೋದಿಲ್ಲ, ಆದರೆ ಕೃಷಿ ಕೆಲಸದಲ್ಲಿ ತೊಡಗಿರ್ತಾರಲ್ಲ ಇವರಿಗೆ, ಹೀಗಾಗಿ ಕೃಷಿ ಕಾರ್ಮಿಕರು ಅಂತ ಕರೀತಾರೆ. ಅದೇ ರೀತಿ ಮೂವತ್ತೈದನೇ ಪ್ರಶ್ನೆ, ಕೃಷಿ ಭೂಮಿಗೆ ಅನುಗುಣವಾಗಿ ಕಡಿಮೆ ನೀರನ್ನು ಬಳಸುವ ಬೆಳೆಗಳನ್ನು ಯಾವ ಕೃಷಿ ಭೂಮಿಯಲ್ಲಿ ಬೆಳೆಯುತ್ತಾರೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆಪ್ಷನ್ ಆಪ್ಷನ್ ಎ ನೀರಾವರಿ ಕೃಷಿ ಭೂಮಿ, ಆಪ್ಷನ್ ಬಿ ಮಿಶ್ರ ಕೃಷಿ ಭೂಮಿ, ಆಪ್ಷನ್ ಸಿ ತೋಟಗಾರಿಕೆ, ಆಪ್ಷನ್ ಡಿ ಮಳೆ ಆಧಾರಿತ ಕೃಷಿ ಭೂಮಿ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಮಳೆ ಆಧಾರಿತ ಕೃಷಿ ಭೂಮಿ. ಯಾಕಂದ್ರೆ ಕೃಷಿ ಭೂಮಿಗೆ ಅನುಗುಣವಾಗಿ ಕಡಿಮೆ ನೀರನ್ನು ಬಳಸುವುದು ಬೆಳೆಗಳನ್ನು ಯಾವ ಕೃಷಿ ಅಂತ ಹೇಳಿದಾರಲ್ಲ, ಮಳೆ ಆಧಾರಿತ ಅಂತ. ಇದಕ್ಕೆ ಮೂವತ್ತಾರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಸಾವಯವ ಕೃಷಿಯಲ್ಲಿ ಬಳಸುವ ಗೊಬ್ಬರಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಆಪ್ಷನ್ ಎ ರಾಸಾಯನಿಕ ಗೊಬ್ಬರ, option B urea, option C ಪೀಡನಾಶಕ, option D ಎರೆಹುಳು ಗೊಬ್ಬರ ಅಂತ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಡಿ ಎರೆಹುಳು ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಒಂದು ವರ್ಷಕ್ಕೆ ಎರಡರಿಂದ ಮೂರು ಬೆಳೆಗಳನ್ನು ಒಂದೇ ಕೃಷಿ ಭೂಮಿಯಲ್ಲಿ ಬೆಳೆಯುವ ವಿಧಾನವನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮಿಶ್ರ ಬೇಸಾಯ ಅಂತ ಕರೀತಾರೆ ಇಲ್ಲಿ. ಅದೇ ರೀತಿ ಮೂವತ್ತೆಂಟನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ದೇಹಕ್ಕೆ ಶಕ್ತಿ ಒದಗಿಸುತ್ತದೆ ಅಂತ ಕೇಳಿದ್ದಾರೆ. ನೀರು, ಆಹಾರ, ಬಟ್ಟೆ, ವಸತಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಆಪ್ಷನ್ ಬಿ ಆಹಾರ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ಮೂವತ್ತೊಂಬತ್ತನೇ ಪ್ರಶ್ನೆ, ಯಾವ ಪೋಷಕಾಂಶವು ಗೋಧಿ, ಜೋಳ, ರಾಗಿ ಅಂತಹ ಆಹಾರ ಪದಾರ್ಥಗಳಲ್ಲಿ ಹೆಚ್ಚಾಗಿರುತ್ತದೆ? ಯಾವುದು ಯಾವುದು ಹೆಚ್ಚಾಗಿರುತ್ತೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಹೀಗಾಗಿ ಸರಿಯಾದ ಉತ್ತರ ಕಾರ್ಬೋಹೈಡ್ರೇಟ್ಗಳು ಗೋಧಿ, ಜೋಳ, ರಾಗಿಯಲ್ಲಿ ಅತಿ ಹೆಚ್ಚಾಗಿರ್ತಕ್ಕಂಥ ಪದಾರ್ಥ ಆಗಿರ್ತದೆ. ಸೊ ಅದೇ ರೀತಿ ನಲವತ್ತನೇ ಪ್ರಶ್ನೆ, ಸಿರಿಧಾನ್ಯಗಳ ಬಗ್ಗೆ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳಿದ್ದಾರೆ. ಸೊ ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಇವುಗಳನ್ನು ಬರಗಾಲದ ಮಿತ್ರರು ಎಂದು ಕರೆಯುತ್ತಾರೆ. ಯಾಕಂದ್ರೆ ಇವನ್ನ ಇದಕ್ಕೆ ಏನಂತ ಕರೀತಾರೆ ಅಂತ ಕೇಳಿದಾರಲ್ಲ, ಇದಕ್ಕೆ ಸರಿಯಾದ ಉತ್ತರನು ಬರಗಾಲದ ಮಿತ್ರರು. ಯಾಕಂದ್ರೆ ಕಡಿಮೆ ನೀರಿನ ನೀರಿನಲ್ಲಿ ಕೂಡ ಇದನ್ನು ಬೆಳಿಬೋದು. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿರ್ತದೆ. ಅದೇ ರೀತಿ ಜಂಕ್ ಫುಡ್ ಎಂದರೆ ಏನು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆರೋಗ್ಯಕ್ಕೆ ಅನಗತ್ಯ ಅಥವಾ ಕಡಿಮೆ ಪೌಷ್ಟಿಕಾಂಶವನ್ನು ಹೊಂದಿರುವ ಆಹಾರ ಪದಾರ್ಥ ಎಂದರ್ಥ. ಜಂಕ್ ಫುಡ್ ಅಂದ್ರೆ ನೋಡ್ರಿ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ಅದೇ ರೀತಿ ನಲವತ್ತೆರಡನೇ ಪ್ರಶ್ನೆ, ಆಹಾರವನ್ನು ಸಂರಕ್ಷಿಸಲು ಬಳಸುವ ವಿಧಾನಗಳಲ್ಲಿ ಒಂದನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಬಿಸಿ ಮಾಡುವುದು, ಆಪ್ಷನ್ ಬಿ ಉಪ್ಪನ್ನು ಹಾಕುವುದು, ಆಪ್ಷನ್ ಸಿ ಶಿಥಿಲೀಕರಣ, ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಂತ ಕೇಳಿದ್ದಾರೆ. ಆಹಾರ ಸಂಗ್ರಹಣೆ ಮಾಡೋದು ಈ ಮೇಲಿನ ಎಲ್ಲವೂ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಬಿಸಿ ಮಾಡ್ಬೋದು ಅಥವಾ ಉಪ್ಪನ್ನು ಹಾಕ್ಬೋದು. ಅದೇ ರೀತಿ ಶಿಥಿಲೀಕರಣದಿಂದನೂ ಏನು ಮಾಡ್ಬೋದು, ಆಹಾರವನ್ನು ಸಂಗ್ರಹಿಸ್ಬೋದು. ಹೀಗಾಗಿ ಇದಕ್ಕೆ ಈ ಮೇಲಿನ ಎಲ್ಲವೂ ಸರಿಯಾಗಿರ್ತದೆ. ನಲವತ್ತ್ಮೂರನೇ ಪ್ರಶ್ನೆ, ಮಾನವನ ಮೊದಲ ವಸತಿಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಎ ಗುಡಿಸಲುಗಳು. ಯಾಕಂದ್ರೆ ಪಾಯಿಂಟ್ ಗಮನಿಸ್ರಲ್ಲಿ, ಮಾನವನ ಮೊದಲ ವಸತಿಗಳು ಅಂತ ಕೇಳಿದ್ದಾರೆ. ಇವೆಲ್ಲದರಲ್ಲಿ ಮಾನವ ಇರ್ತಾನೆ, ಆದ್ರೆ ಮೊದಲ ವಸತಿಗಳು ಯಾವ ಅಂತ ಕೇಳಿದ್ದಾರೆ. ಹಾಗಾಗಿ ಆಪ್ಷನ್ ಎ ಗುಡಿಸಲುಗಳು, ಆಪ್ಷನ್ ಬಿ ಗುಹೆಗಳು ಮತ್ತು ಮರದ ಪೋಟರೆಗಳು, ಆಪ್ಷನ್ ಸಿ ಹೆಚ್ಚಿನ ಸಾರಿ ಹೆಂಚಿನ ಮನೆಗಳು, ಆಪ್ಷನ್ ಡಿ ಕಾಂಕ್ರೀಟ್ ಮನೆಗಳು. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಬಿ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. ಸೊ ಮೊದಲು ಮಾನವ ಗುಹೆಗಳು ಮತ್ತು ಮರದ ಪೋಟರೆಯಲ್ಲಿ ಏನು ಮಾಡ್ತಿದ್ದ, ವಾಸ ಮಾಡ್ತಿದ್ದ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ. ನಂತರ ಜನವಸತಿಗಳು ಎಂದರೆ, ಯಾಕಂದ್ರೆ ಪ್ರತಿ ಚಾಪ್ಟರ್ ಮೇಲೆ ಇದು ಏನಾಗಿರ್ತದೆ ಇಲ್ಲಿ ಚರ್ಚೆ ಮಾಡ್ತಾ ಹೋಗ್ತಾ ಇದೀವಿ. ಪ್ರತಿ ಚಾಪ್ಟರ್ ಮೇಲೆ ಐದೈದು ಕ್ವಶನ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಐದೈದು ಕ್ವಶನ್ಗಳನ್ನು ತೆಗೆದುಕೊಂಡು ಬಂದಿದ್ದೀವಿ. ಸೊ ನೀವು ಇದುವರೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಸೊ ಜನವಸತಿಗಳು ಎಂದರೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಹಳ್ಳಿ ಅಥವಾ ನಗರಗಳಲ್ಲಿ ಅನೇಕ ಕುಟುಂಬಗಳು ಅಕ್ಕಪಕ್ಕದ ಅಕ್ಕಪಕ್ಕದಲ್ಲಿ ಮನೆಗಳನ್ನು ಕಟ್ಟಿಕೊಂಡು ಒಂದೆಡೆ ವಾಸಿಸುವುದು ಇದಕ್ಕೆ ಸರಿಯಾದ ಉತ್ತರ ಜನವಸತಿಗಳಿಗೆ. ನಂತರ ನಲವತ್ತೈದನೇ ಪ್ರಶ್ನೆ, ಸಮುದಾಯಿಕ ವಸತಿ ಯೋಜನೆಗಳ ಮುಖ್ಯ ಉದ್ದೇಶಗಳಲ್ಲಿ ಯಾವುದು ಸೇರಿಲ್ಲ ಅಂತ ಕೇಳಿದ್ದಾರೆ. ಸೊ ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಕೇವಲ ಒಂದು ಕುಟುಂಬ ವಾಸಿಸುವಂತೆ ಬಹುಮಹಡಿ ವಸತಿ ಕಟ್ಟಡಗಳನ್ನು ನಿರ್ಮಿಸುವುದು ಅಂದಿದ್ದಾರೆ. ಹೀಗಾಗಿ ಒಂದೇ ಕುಟುಂಬ ಸಲುವಾಗಿ ಇಷ್ಟೆಲ್ಲ ನಿರ್ಮಾಣ ಮಾಡೋದು ಇದಕ್ಕೆ ಸರಿಯಲ್ಲ. ಈ ಮೇಲಿನ ಎಲ್ಲವೂ ಸರಿಯಾಗಿರ್ತವೆ. ನೋಡಿ ಆಪ್ಷನ್ ಎ ಏನು ಕೊಟ್ಟಿದ್ದಾರೆ, ವೈಯಕ್ತಿಕ ಕುಟುಂಬಗಳಿಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಮನೆಗಳಲ್ಲಿ ನೀಡುವುದು. ಆಪ್ಷನ್ ಬಿ ಉತ್ತಮ ರಸ್ತೆ, ಸಂಚಾರ ವ್ಯವಸ್ಥೆ, ದೀಪ, ನೀರು, ಕಸ ವಿಲೇವಾರಿಗಳನ್ನು ಯೋಜನೆಬದ್ಧವಾಗಿ ಮಾಡುವುದು. ಇವೆಲ್ಲವೂ ಸರಿಯಾಗಿರ್ತದೆ. ಸೊ ಹೀಗಾಗಿ ಆಪ್ಷನ್ ಇದು ಸಿ ಏನಾಗ್ತದಲ್ಲ ಇದಕ್ಕೆ ಸರಿಯಾಗಿಲ್ಲ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿರ್ತದೆ.
ನಂತರ ನಲವತ್ತಾರನೇ ಪ್ರಶ್ನೆ, ನಗರ ಪ್ರದೇಶದ ವಸತಿ ಸಮಸ್ಯೆಗಳಲ್ಲಿ ಯಾವುದು ಪ್ರಮುಖವಾಗಿದೆ ಅಂತ ಕೇಳಿದ್ದಾರೆ. ಇದರ ಸಮ ನಗರದ ಸಮಸ್ಯೆ ಕೇಳಿದಾರಲ್ಲ, ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಸಮರ್ಪಕವಾದ ಒಳಚರಂಡಿ ವ್ಯವಸ್ಥೆ ಇರುವುದಿಲ್ಲ. ಯಾಕಂದ್ರೆ ಅನೇಕ ಸಮಸ್ಯೆಗಳನ್ನು ನೋಡ್ತಿರ್ತಾರೆ ನಗರಗಳಲ್ಲಿ. ಸೊ ಇವ್ಯಾವ ಸಮಸ್ಯೆಗಳೆಲ್ಲ ಅತಿ ಹೆಚ್ಚಾಗಿರ್ತಕ್ಕಂಥ ಸಮಸ್ಯೆ ಯಾವುದಂದ್ರೆ ಸಮರ್ಪಕವಾದ ಒಳಚರಂಡಿ ವ್ಯವಸ್ಥೆ ಇಲ್ಲದಿರುವುದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನಲವತ್ತೇಳನೇ ಪ್ರಶ್ನೆ, ಒಂದು ಉತ್ತಮ ನಗರ ಅಥವಾ ಹಳ್ಳಿ ವಸತಿ ಹೊಂದಿರಬೇಕಾದರೆ ಲಕ್ಷಣಗಳಲ್ಲಿ ಯಾವುದು ತಪ್ಪಾಗಿದೆ ಅಂತ ಕೇಳಿದ್ದಾರೆ. ನೋಡಿಲ್ಲಿ, ಒಂದು ಉತ್ತಮ ನಗರ ಅಥವಾ ಹಳ್ಳಿ ವಸತಿ ಹೊಂದಿರಬೇಕಾದರೆ ಲಕ್ಷಣಗಳಲ್ಲಿ ಯಾವುದು ತಪ್ಪಾಗಿದೆ ಅಂತ ಕೇಳಿದಾರಲ್ಲ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ, ಮಳೆ ನೀರನ್ನು ಸಂಗ್ರಹಿಸುವ ವ್ಯವಸ್ಥೆ ಇರಬಾರದು ಅಂತ ಹೇಳಿದ್ದಾರೆ. ಸೊ ಇದು ಕೂಡ ಇರಬೇಕು, ಹಾಗಾಗಿ ಇದು ಇರಬಾರ್ದು ಅಂದಿದ್ದಾರಲ್ಲ, ಇದು ಹೀಗಾಗಿ ಇದು ತಪ್ಪಾಗಿರ್ತದೆ. ಸೊ ಪ್ರಮುಖವಾಗಿ ಗಾಳಿ ಬೆಳಕು ಯಥೇಚ್ಛವಾಗಿ ಬರುವಂತಿರಬೇಕು, ಮುಚ್ಚಿದ ಒಳಚರಂಡಿ ವ್ಯವಸ್ಥೆ ಇರಬೇಕು, ಸೊ ಕಸದಿಂದ ಗೊಬ್ಬರ ತಯಾರಿಸುವ ವ್ಯವಸ್ಥೆ ಇರಬೇಕು. ಇವೆಲ್ಲ ಸರಿಯಾಗಿದ್ದವು. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಇದು ಸರಿಯಾಗಿರ್ತದೆ ಈ ಕ್ವಶನ್ಗೆ. ನಲವತ್ತೆಂಟನೇ ಪ್ರಶ್ನೆ, ವಸ್ತುವನ್ನು ವೈಜ್ಞಾನಿಕವಾಗಿ ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಆಪ್ಷನ್ ಎ ಶಕ್ತಿ, ಬಿ ದ್ರವ್ಯ, ಸಿ ಪರಮಾಣು, ಡಿ ಕಣ ಅಂತ ಹೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಆಪ್ಷನ್ ಬಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ಅದೇ ರೀತಿ ನಲವತ್ತೊಂಬತ್ತನೇ ಪ್ರಶ್ನೆ, ಯಾವ ವಸ್ತುವಿಗೆ ನಿರ್ದಿಷ್ಟ ಆಕಾರ ಮತ್ತು ಗಾತ್ರವಿರುವುದಿಲ್ಲ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಎ ಘನ, ಆಪ್ಷನ್ ಬಿ ದ್ರವ, ಸಿ ಅನಿಲ, ಡಿ ದ್ರವ್ಯ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಅನಿಲ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಇದಕ್ಕೆ ಯಾವುದೇ ರೀತಿ ಆಕಾರ ಮತ್ತು ಗಾತ್ರ ಇರುವುದಿಲ್ಲ, ಆದರೆ ನಿರ್ದಿಷ್ಟ ಸ್ಥಳವನ್ನು ಆಕ್ರಮಿಸ್ಕೊಳ್ತೈತೆ, ಆದರೆ ಆಕಾರ ಗಾತ್ರ ಯಾವುದೇ ಕಾರಣಕ್ಕೂ ಇರುವುದಿಲ್ಲ. ಹೀಗಾಗಿ ಅನಿಲ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. ಐವತ್ತನೇ ಪ್ರಶ್ನೆ, ಒಂದು ಘನ ವಸ್ತುವಿಗೆ ಉಷ್ಣ ತಗುಲಿಸಿದಾಗ ಏನಾಗುತ್ತದೆ ಅಂತ ಕೇಳಿದರೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಆಪ್ಷನ್ ಎ ನೇರವಾಗಿ ಅನಿಲ ಸ್ಥಿತಿಗೆ ಬದಲಾಗುತ್ತದೆ, ಬಿ ದ್ರವ ಸ್ಥಿತಿಗೆ ಬದಲಾಗುತ್ತದೆ, ಸಿ ಕುಗ್ಗುತ್ತದೆ, ಡಿ ಏನೂ ಬದಲಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ದ್ರವ ಸ್ಥಿತಿಗೆ ಬದಲಾಗುತ್ತದೆ. ಘನ ಇರ್ತಕ್ಕಂಥದ್ದನ್ನು ಶಾಖ ಕೊಟ್ಟರೆ ಏನಾಗುತ್ತದೆ? ದ್ರವ ಸ್ಥಿತಿಗೆ ಬದಲಾಗುತ್ತದೆ. ಸೊ ಅದೇ ರೀತಿ ಐವತ್ತೊಂದನೇ ಪ್ರಶ್ನೆ, ಒಂದು ವಸ್ತುವಿನ ಏಕಮಾನ ಗಾತ್ರದಲ್ಲಿ ರಾಶಿಯೇ ಆಪ್ಷನ್ ಎ ಒತ್ತಡ, ಆಪ್ಷನ್ ಬಿ ಪ್ಲವನತೆ, ಆಪ್ಷನ್ ಸಿ ಸಾಂದ್ರತೆ. ಇದಕ್ಕೆ ಸರಿಯಾದ ಉತ್ತರ ದ್ರವ್ಯರಾಶಿ ಅಂತಕ್ಕಂಥದ್ದು ಸರಿಯಾಗಿರ್ತದೆ. ಸೊ ಅದೇ ರೀತಿ ಐವತ್ತೆರಡನೇ ಪ್ರಶ್ನೆ, ಬ್ಲಡ್ ಅನ್ನು ನೀರಿನ ಮೇಲೆ ಲಂಬವಾಗಿ ಇರಿಸಿದಾಗ ಅದು ಮುಳುಗಲು ಕಾರಣವೇನಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೀರಿನ ಸಾಂದ್ರತೆ ಹೆಚ್ಚಾಗಿರುತ್ತದೆ.
ಸೊ ಅದೇ ರೀತಿ ಯಾವುದು ರಾಸಾಯನಿಕವಾಗಿ ವಿಭಜಿಸಲು ಸಾಧ್ಯವಿಲ್ಲ ಅಂತ ಕೇಳಿದ್ದಾರೆ. ಆಪ್ಷನ್ ಎ ಧಾತು, ಆಪ್ಷನ್ ಬಿ ಸಂಯುಕ್ತ, ಆಪ್ಷನ್ ಸಿ ಮಿಶ್ರಣ, ಆಪ್ಷನ್ ಡಿ ದ್ರವ್ಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಧಾತು ಅಂತಕ್ಕಂಥದ್ದು ರಾಸಾಯನಿಕವಾಗಿ ವಿಭಜಿಸಲು ಸಾಧ್ಯವಿಲ್ಲ. ಹೀಗಾಗಿ ಆಪ್ಷನ್ ಎ ಸರಿಯಾಗಿರ್ತದೆ. ಎರಡು ಅಥವಾ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ನಿರ್ದಿಷ್ಟ ಅನುಪಾತದಲ್ಲಿ ಸಂಯೋಜನೆಗೊಂಡಾಗ ಉಂಟಾಗುವ ವಸ್ತುವನ್ನು ಏನೆನ್ನುತ್ತಾರೆ ಅಂತ ಕೇಳಿದ್ದಾರೆ. ಆಪ್ಷನ್ ಎ ಧಾತು, ಆಪ್ಷನ್ ಬಿ ಮಿಶ್ರಣ, ಆಪ್ಷನ್ ಸಿ ಸಂಯುಕ್ತ, ಆಪ್ಷನ್ ಡಿ ಪರಮಾಣು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸಂಯುಕ್ತ. ಐವತ್ತೈದನೇ ಪ್ರಶ್ನೆ, ಹೈಡ್ರೋಜನ್ ಮತ್ತು ಆಕ್ಸಿಜನ್ ಟೂ is to one ಅನುಪಾತದಲ್ಲಿ ರಾಸಾಯನಿಕವಾಗಿ ಸಂಯೋಗಗೊಂಡು ಉಂಟಾಗುವ ಸಂಯುಕ್ತ ಯಾವುದು ಅಂತ ಕೇಳಿದ್ದಾರೆ. ಸೊ ಇದು ರಿಪೀಟ್ ಆಗಿರತಕ್ಕಂಥ ಪ್ರಶ್ನೆ. ಇದಕ್ಕೆ ನಿಮ್ಗೆ ಗೊತ್ತಿರೋ ಹಾಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರ್ತದೆ. ನೀರು ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಸೊ ಅದೇ ರೀತಿ ಐವತ್ತಾರನೇ ಪ್ರಶ್ನೆ, ಮಿಶ್ರಣದ ಘಟಕ ವಸ್ತುಗಳು ಯಾವ ರೂಪದಲ್ಲಿರುತ್ತವೆ ಅಂತ ಕೇಳಿದ್ದಾರೆ. ಮಿಶ್ರಣದ ಘಟಕ ವಸ್ತುಗಳು ಯಾವ ಯಾವ ರೂಪದಲ್ಲಿರುತ್ತವೆ ಅಂತ ಕೇಳಿದಾರಲ್ಲ, ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ತಮ್ಮ ಮೂಲ ಗುಣಲಕ್ಷಣಗಳನ್ನು ಉಳಿಸಿಕೊಂಡಿರ್ತವಂತಿವೆ. ಸೊ ಹೀಗಾಗಿ ಇದಕ್ಕೆ ಆಪ್ಷನ್ ಬಿ ಸರಿಯಾಗಿರ್ತದೆ. ಐವತ್ತೇಳನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಮಿಶ್ರಣಕ್ಕೆ ಉದಾಹರಣೆಯಾಗಿದೆ? ಮಿಶ್ರಣಕ್ಕೆ ಉದಾಹರಣೆ ಕೇಳಿದ್ದಾರೆ. ಸೊ ಆಪ್ಷನ್ ಎ ಕಬ್ಬಿಣ, ಬಿ ಸಕ್ಕರೆ, ಸಿ ಮಣ್ಣು, ಡಿ ನೀರು. ಇದಕ್ಕೆ ಸರಿಯಾದ ಉತ್ತರ option B sorry option C ಮಣ್ಣು ಅಂತಕ್ಕಂಥದ್ದು ಸರಿಯಾಗಿರ್ತದೆ. ಸೊ ಕಬ್ಬಿಣ, ಸಕ್ಕರೆ, ನೀರು ಅಲ್ಲ, ಇದಕ್ಕೆ ಸರಿಯಾದ ಉತ್ತರ ಮಣ್ಣು. ಇದರಲ್ಲಿ ಮಿಶ್ರಣ ಕಂಡು ಬರ್ತದೆ. ಸೊ ಅದೇ ರೀತಿ ಐವತ್ತೆಂಟನೇ ಪ್ರಶ್ನೆ, ಯಾವುದು ಶಕ್ತಿಯ ಮೂಲವಲ್ಲ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಕಲ್ಲು ಅಂತಕ್ಕಂಥದ್ದು ಶಕ್ತಿಯ ಮೂಲ ಅಲ್ಲ. ಸೌರಶಕ್ತಿ ಗೊತ್ತು ನಿಮಗೆ, ಪವನ ಶಕ್ತಿ ಗೊತ್ತು, ನೀರಿನ ಶಕ್ತಿ ಕೂಡ, ಜಲಶಕ್ತಿ ಕೂಡ ಗೊತ್ತು. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಕಲ್ಲು ಅಂತಕ್ಕಂಥದ್ದು ಶಕ್ತಿಯ ಮೂಲವಲ್ಲ. ಸೊ ಅದೇ ರೀತಿ ಐವತ್ತೊಂಬತ್ತನೇ ಪ್ರಶ್ನೆ, ಒಂದು ಅಣೆಕಟ್ಟಿನಲ್ಲಿ ಸಂಗ್ರಹವಾದ ನೀರು ಯಾವ ಶಕ್ತಿಯನ್ನು ಹೊಂದಿರುತ್ತದೆ? ಸೊ ಚಲನಶಕ್ತಿ, ಗುಪ್ತಶಕ್ತಿ, ಉಷ್ಣಶಕ್ತಿ, ಸ್ನಾಯು ಶಕ್ತಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಗುಪ್ತ ಶಕ್ತಿ ಅಂತಕ್ಕಂಥದ್ದು ಇದಕ್ಕೆ ಸದ್ಯ ಸರಿಯಾದ ಉತ್ತರ ಆಗಿರ್ತದೆ. ಇದಕ್ಕೆ ಇನ್ನೊಂದು ಹೆಸರು ಪ್ರಚನ ಶಕ್ತಿ ಅಂತಲೂ ಕೂಡ ಆಪ್ಷನ್ ಅಲ್ಲಿ ಕೊಟ್ಟಿರ್ತಾರೆ. ಹೀಗಾಗಿ ಇದಕ್ಕೆ ಬಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಯಾಕಂದ್ರೆ ಅಣೆಕಟ್ಟಿನಲ್ಲಿ ಸಂಗ್ರಹವಾಗಿ ನಿಂತಿರುವ ನೀರು ಕೇಳಿದಾರಲ್ಲ, ಹೀಗಾಗಿ ಇದಕ್ಕೆ ಗುಪ್ತ ಶಕ್ತಿ. ಯಾಕಂದ್ರೆ ನೀರು ಚಲಿಸಿದ್ರೆ ಚಲನ ಶಕ್ತಿ ಆಗ್ತಿತ್ತದು, ಉಷ್ಣ ಶಕ್ತಿ ಅಂತ ನಿಮ್ಗೆ ಗೊತ್ತಿದೆ. ಅದೇ ರೀತಿ ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಬಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಅರವತ್ತನೇ ಪ್ರಶ್ನೆ, ಪ್ರತಿಯೊಂದು ಕೆಲಸ ಮಾಡಲು ನಮಗೆ ಬೇಕಾಗುವ ಶಕ್ತಿಯ ಶಕ್ತಿಯನ್ನು ನಾವು ಯಾವುದರಿಂದ ಪಡೆಯುತ್ತೇವೆ ಅಂತ ಕೇಳಿದ್ದಾರೆ. ಬಟ್ಟೆ, ಆಹಾರ ಸೇವನೆ, ನಿದ್ರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಹಾರ ಸೇವನೆಯಿಂದ ನಾವು ಕೆಲಸ ಮಾಡಬ ಕೆಲಸ ಮಾಡಲು ಬೇಕಾದ ಶಕ್ತಿಯನ್ನು ಪಡೆಯುತ್ತೇವೆ.
ಅರವತ್ತೊಂದನೇ ಪ್ರಶ್ನೆ, ಸೂರ್ಯನಿಂದ ಪಡೆಯುವ ಶಕ್ತಿಯನ್ನು ಏನೆಂದು ಕರೆಯುತ್ತಾರೆ? ಸೊ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ, ಸೌರಶಕ್ತಿ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಅದೇ ರೀತಿ ಅರವತ್ತೆರಡನೇ ಪ್ರಶ್ನೆ, ರಾಸಾಯನಿಕ ಕ್ರಿಯೆ ನಡೆದು ಶಕ್ತಿ ಉಂಟಾಗುವ ಒಂದು ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ವಿದ್ಯುತ್ ಕೋಶದಲ್ಲಿ ವಿದ್ಯುತ್ ಉತ್ಪಾದನೆಯಾಗುವುದು ರಾಸಾಯನಿಕ ಕ್ರಿಯೆಯಲ್ಲಿ ನಡೆದ ಒಂದು ಶಕ್ತಿ ಉಂಟಾಗುತ್ತದೆ ಅಂತ ಹೇಳಿದ್ದಾರೆ. ಅದಕ್ಕೆ ಒಂದು ಉದಾಹರಣೆ ಇದು. ಸೊ ಅದೇ ರೀತಿ ಅರವತ್ತ್ಮೂರನೇ ಪ್ರಶ್ನೆ, ಸೌರವ್ಯೂಹ ಕೇಂದ್ರ ಬಿಂದು ಯಾವುದು? ಸೌರವ್ಯೂಹ ಅಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಂತಕ್ಕಂಥದ್ದು ಸರಿಯಾಗಿ ಇರ್ತದೆ. ಸೂರ್ಯ ಅನ್ನೋದು ಇದಕ್ಕೆ ಸರಿಯಾಗಿರ್ತದೆ. ಅರವತ್ನಾಲ್ಕನೇ ಪ್ರಶ್ನೆ, ಸೌರವ್ಯೂಹದಲ್ಲಿ ಒಟ್ಟು ಗ್ರಹಗಳ ಸಂಖ್ಯೆ ಎಷ್ಟು? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಎಂಟು ಅನ್ನೋದು ಇದಕ್ಕೆ ಸರಿಯಾಗಿರ್ತದೆ. ಅದೇ ರೀತಿ ಅರವತ್ತೈದನೇ ಪ್ರಶ್ನೆ, ಭೂಮಿ ತನ್ನ ಅಕ್ಷದ ಮೇಲೆ ಒಂದು ಸುತ್ತು ತಿರುಗಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಏನು ಕೇಳಿದ್ದಾರೆ ಕ್ವಶನ್, ತನ್ನ ತನ್ನ ಅಕ್ಷದ ಸುತ್ತ ಅಂತ ಕೇಳಿದಾರಲ್ಲ, ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ನಾಲ್ಕು ಅನ್ನೋದು ಇದಕ್ಕೆ ಸರಿಯಾಗಿರ್ತದೆ. ಸೊ ಅದೇ ರೀತಿ ಭೂಮಿ ತನ್ನ ಅಕ್ಷದ ಸುತ್ತ ಸುತ್ತುತ್ತಾ ತನ್ನ ಸೂರ್ಯನ ಸುತ್ತ ಸುತ್ತಿದ್ರು ಅದು ಎಷ್ಟು ದಿನ ಟೈಮ್ ತಗೊಳುತ್ತಂದ್ರೆ ಅದು ಮುನ್ನೂರ ಅರವತ್ತೈದು ದಿನ, ಅದಕ್ಕೆ ಒಂದು ವರ್ಷ ಅಂತ ಕರೆಯೋದು. ಮುಂದಿನ ಪ್ರಶ್ನೆ, ಕೆಂಪು ಗ್ರಹ ಎಂದು ಯಾವುದನ್ನು ಕರೆಯುತ್ತಾರೆ? ಶುಕ್ರ, ಮಂಗಳ, ಗುರು, ಶನಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮಂಗಳ ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತದೆ. ಶುಕ್ರ ಗ್ರಹಕ್ಕೆ ಸೊ ಅತ್ಯಂತ ಪ್ರಕಾಶಮಾನವಾಗಿ ಹೊಳೆಯುವ ಗ್ರಹ ಅಂತಲೂ ಕೂಡ ಕರೀತಾರೆ ಶುಕ್ರ ಗ್ರಹಕ್ಕೆ. ಸೊ ಅದೇ ರೀತಿ ಬೆಳ್ಳಿ ಚುಕ್ಕಿ ಅಂತಲೂ ಕೂಡ ಕರೀತಾರೆ. ನಿಮಗೆ ಗುರು ಗ್ರಹದ ಬಗ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಸೊ ಇದು ಅತ್ಯ ಅತಿ ಹೆಚ್ಚು ಗ್ರಹಗಳ ಉಪಗ್ರಹಗಳನ್ನು ಹೊಂದಿರತಕ್ಕಂಥ ಗ್ರಹ ಕೂಡ ಆಗಿರ್ತದೆ. ಮುಂದಿನ ಪ್ರಶ್ನೆ, ಭೂಮಿಯ ಏಕೈಕ ನೈಸರ್ಗಿಕ ಉಪಗ್ರಹ ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಚಂದ್ರ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಅದೇ ರೀತಿ ಅರವತ್ತೊಂಬತ್ತನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಎತ್ತರದ ಶಿಖರ ಯಾವುದು ಅಂತ ಕೇಳಿದ್ದಾರೆ. So option A K two Mount, ಇದಕ್ಕೆ ಇನ್ನೊಂದು ಹೆಸರು ಏನಂತಾರೆ ಮೌಂಟ್ ಗಾಡ್ವಿನ್ ಆಸ್ಟಿನ್ ಅಂತಲೂ ಕೂಡ ಕರೀತಾರೆ. Option B Mount Everest, option C Mullayanagiri, option D Anaimudi. ಪ್ರಪಂಚದಲ್ಲಿ ಕೇಳಿದ್ರಲ್ಲ, ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಮೌಂಟ್ ಎವರೆಸ್ಟ್ ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತದೆ, option B. So Mount Godwin Austen ನಮ್ಮ ಭಾರತದಲ್ಲಿ ಅತ್ಯಂತ ಎತ್ತರವಾಗಿರ್ತಕ್ಕಂಥ ಶಿಖರ ಕೇಟು ಆಗಿರ್ತದೆ. ಸೊ ಅದೇ ರೀತಿ ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ, ಸೊ ಇದು ಚಿಕ್ಕಮಗಳೂರಿನಲ್ಲಿ ಕಂಡು ಬರ್ತದೆ. ಸೊ ಅದೇ ರೀತಿ ಅನ್ನೈಮುಡಿ ಅಂತಕ್ಕಂಥದ್ದು ದಕ್ಷಿಣ ಭಾಗದ ಸೊ ಅತ್ಯಂತ ಎತ್ತರ ಶಿಖರ ಅಂತ ಕರೀತಾರೆ ಇದನ್ನು. ಸೊ ಅದೇ ರೀತಿ ಎಪ್ಪತ್ತನೇ ಪ್ರಶ್ನೆ, ಭಾರತದ ಆಹಾರ ಕಣಜ ಎಂದು ಯಾವ ಪ್ರದೇಶವನ್ನು ಕರೆಯುತ್ತಾರೆ? ಸೊ ನಿಮ್ಗೆ ಗೊತ್ತಿರುವ ಹಾಗೆ ಸೊ ಇದಕ್ಕೆ ಆಪ್ಷನ್ ಎ ಉತ್ತರ ಪರ್ವತ, ಆಪ್ಷನ್ ಬಿ ಕರಾವಳಿ ಮೈದಾನಗಳು, ಸೊ ಅದೇ ರೀತಿ ಆಪ್ಷನ್ ಸಿ ಉತ್ತರ ಮೈದಾನಗಳು, ಆಪ್ಷನ್ ಡಿ ಪ್ರಸ್ಥಭೂಮಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ಉತ್ತರ ಮೈದಾನ ಅಂತಕ್ಕಂಥದ್ದು ಸರಿಯಾಗಿರ್ತದೆ. ಅದೇ ರೀತಿ ಎಪ್ಪತ್ತೊಂದನೇ ಪ್ರಶ್ನೆ, ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು ಎಲ್ಲಿ ಸೇರುತ್ತವೆ? ಇದು ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ. ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟ ಸೇರ್ತಕ್ಕಂಥ ಸ್ಥಳ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತದೆ. ನೀಲಗಿರಿ ಬೆಟ್ಟಗಳು ಇದಕ್ಕೆ ಸರಿಯಾದಂಥ ಆನ್ಸರ್. ಸೊ ಅದೇ ರೀತಿ ಎಪ್ಪತ್ತೆರಡನೇ ಪ್ರಶ್ನೆ, ಪಶ್ಚಿಮ ಕರಾವಳಿ ಪ್ರದೇಶದಲ್ಲಿ ಪ್ರಮುಖ ಬಂದರುಗಳಲ್ಲಿ ಯಾವುದು ಕರ್ನಾಟಕಕ್ಕೆ ಸೇರಿದೆ? ಸೊ ಇಲ್ಲೇ ನಿಮಗೆ ಪ್ರಶ್ನೆ ಅರ್ಥ ಮಾಡ್ಕೋಬೇಕು. ಪಶ್ಚಿಮ ಕರಾವಳಿ ಭಾಗ ಅಂದ್ರೆ ನಮ್ಮ ಕರ್ನಾಟಕ ಒಂದೇ ಬರಲ್ಲ, ಸೊ ಬೇರೆ ಬೇರೆ ಬರ್ತಾವೆ. ಗೋವಾ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ನಮ್ಮ ಕೇರಳ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು. ಹೀಗಾಗಿ ಇಲ್ಲಿ ನಮ್ಮ ಕರ್ನಾಟಕಕ್ಕೆ ಸೇರಿದ ಬಂದರು ಕೇಳಿದಾರಲ್ಲ, ಸೊ ಆಪ್ಷನ್ ನೋಡ್ತಾ ಬನ್ನಿ. A Kandla, option B Mumbai, option C Navamangaluru, option D Kochi. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ, ನವಮಂಗಳೂರು ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಎಪ್ಪತ್ತ್ಮೂರನೇ ಪ್ರಶ್ನೆ, ಥಾರ್ ಮರುಭೂಮಿಯಲ್ಲಿ ಅತಿ ದೊಡ್ಡ ಉಪ್ಪಿನ ಸರೋವರ ಯಾವುದು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಎ ಸಾಂಬಾರ್ ಸರೋವರ, ಆಪ್ಷನ್ ಬಿ ಡಿಶ್ ಡಿಡ್ಯಾನ, option C Sargol, option D Pushkar. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸಾಂಬಾರ್ ಸರೋವರ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಏನು ಮಾಡಿದ್ವಿ ಒಟ್ಟಾರೆ ಸೊ ಎಪ್ಪತ್ತ್ಮೂರು ಪ್ರಶ್ನೆಗಳನ್ನು ಚರ್ಚೆ ಮಾಡಿದ್ದೀವಿ. ಸೊ ಟೋಟಲಿ ಇದೇನಾಗಿದೆ, ಐದನೇ ತರಗತಿಯ ಒಟ್ಟು ಪಠ್ಯಪುಸ್ತಕದ ಪರಿಸರ ಅಧ್ಯಯನದ ಪಠ್ಯಪುಸ್ತಕದ ಕಂಪ್ಲೀಟ್ ಆಗಿರ್ತಕ್ಕಂಥ ವಿಡಿಯೋ ಇದಾಗಿತ್ತು. ಸೊ ಇದನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪಾರ್ಟ್ ತ್ರೀ ಏನು ಮಾಡೋಣ, ಮತ್ತು ಆರನೇ ತರಗತಿಯ ವಿಷಯವನ್ನು ಒಳಗೊಂಡಂಗೆ ನೋಡ್ತಾ ಹೋಗೋಣ. ಸೊ ಹೀಗಾಗಿ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.